ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella kathe nimma jothe. Friends, ಇವತ್ತು Friday vlog ಮಾಡೋಣ ಅಂತ ಮಾಡ್ತಿದ್ದೀನಿ. ಅಂದರೆ ಫ್ರೈಡೇ ಮಾರ್ನಿಂಗ್ ಟು ಆಫ್ಟರ್ನೂನ್ ಯಾವ ಥರ ನನ್ನ ರೊಟೀನ್ ಇರುತ್ತೆ ಅಂತ ಇವತ್ತು ವ್ಲಾಗ್ ಮಾಡಿದ್ದೀನಿ. ಫ್ರೈಡೇ ನಾರ್ಮಲಾಗಿ ಇದೇ ಥರನೇ ಇರುತ್ತೆ ನನ್ನ ರೊಟೀನ್. ಎದ್ದಿದ ತಕ್ಷಣ ದೇವ್ರ ಮನೆ ಕ್ಲೋಸ್ ಮಾಡಿರ್ತೀವಲ್ವ, ಓಪನ್ ಮಾಡಿ ದೇವ್ರಿಗೆ ನಮಸ್ಕಾರ ಹಾಕ್ತೀನಿ. ಮತ್ತು ಎಲ್ಲ ಮನೆ ಬಾಗಿಲು ಕಿಟಕಿ ಎಲ್ಲ ಓಪನ್ ಮಾಡಿ ಫಸ್ಟ್ ಮಾಡೋ ಕೆಲಸ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕೋದು. ಪ್ರತಿದಿನ ಬಾಗಿಲು ತೊಳೆದು ರಂಗೋಲಿನ ಹಾಕಿ ಹಾಕ್ತೀವಿ. ಒಂದೊಂದು ದಿನ ಅಂತೂ ಮಿಸ್ ಆಗಿಬಿಡುತ್ತೆ. ಫ್ರೈಡೇ ಅಂತೂ ಮಿಸ್ ಆಗಲ್ಲ. ಫ್ರೈಡೇ, ಟ್ಯೂಸ್ಡೇ, ಸ್ಯಾಟರ್ಡೇ ಆ ಥರ, ಮಂಡೇ ಆ ಥರ ಮಿಸ್ಸೇ ಆಗಲ್ಲ. ಒಂದೊಂದು ದಿನ ಯಾವಾಗಲೂ ಸಂಡೇ ಟೈಮ್ ಮಿಸ್ ಆಗುತ್ತೆ. ಇನ್ನು ಪ್ರತಿದಿನ ವಾರಕ್ಕೆ ಒಂದೆರಡು ದಿನ ಮಿಸ್ ಆದರೂ ಇನ್ನು ಮಿಕ್ಕಿದಂಗೆಲ್ಲ ರಂಗೋಲಿ ಬಾಗಿಲು ತೊಳೆದು ರಂಗೋಲಿ ಕಂಪಲ್ಸರಿ ಹಾಕ್ತೀನಿ. ಫ್ರೈಡೇ ಯಾವ ರಂಗೋಲಿ ಹಾಕಿದ್ದೆ ಅಂತ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಫ್ರೈಡೇ ಯಾವ ಥರ ರಂಗೋಲಿ ಹಾಕಿದ್ದೆ ಅಂತ. ಹಾಕುವಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ನಾವು ನೋಡಿಕೊಂಡು ಅದನ್ನು ಸರಿ ಮಾಡ್ಕೊಬೇಕಾಗುತ್ತೆ ರಂಗೋಲಿನ. ಅಂದರೆ ಫ್ಲವರ್ ಎಲ್ಲ ಬಿಡಿಸಿದ್ರೆ ಒಂದು ಚಿಕ್ಕದು ಒಂದು ದೊಡ್ಡದು ಒಂದೊಂದು ಟೈಮ್ ಆ ಥರ ಬಂದ್ಬಿಡುತ್ತೆ. ನೋಡಿಕೊಂಡು ಸ್ವಲ್ಪ ಸರಿ ಮಾಡಿಕೊಂಡ್ರೆ ಆಯಿತು. ಬೇಗ ಬೇಗ ಕೆಲಸ ಮುಗಿಸ್ಬೇಕು ಅನ್ನೋ ಆ ಥರದಲ್ಲಿ ಒಂದೊಂದು ಸರಿ ಆ ಥರ ಆಗುತ್ತೆ. ರಂಗೋಲಿ ಎಲ್ಲ ಹಾಕಿ ಬಂದು ಮತ್ತೆ ಟೀ ಇಟ್ಟೆ, ಟೀ ಮಾಡಿಕೊಂಡು ಕುಡಿಯೋಣ ಅಂತ, ಆಮೇಲೆ ಟಿಫನ್ ಮಾಡಿದ್ರೆ ಆಯಿತು ಅಂತ. ನಾನು ಯಾವಾಗಲೂ ಟೀನೇ ಕುಡಿಯೋದು, ಮತ್ತು ಕಾಫಿ ಹಾಲು ಆ ಥರ ಇಲ್ಲ, ಟೀನೇ ನಮ್ಮ ಮನೇಲಿ ಕುಡಿಯೋದು. ಒಬ್ಬೊಬ್ರಿಗೆ ಒಂದೊಂದು ಇಷ್ಟ, ಒಬ್ರಿಗೆ ಕಾಫಿ ಇಷ್ಟ, ಒಬ್ರಿಗೆ ಟೀ ಇಷ್ಟ. ನನಗೆ ಟೀ ಇಷ್ಟ, ನಾನು ಟೀನೇ ಮಾಡ್ತೀನಿ ಬೆಳಗಿನ ಟೈಮು. ಮಾರ್ನಿಂಗ್ ಟೀ ಕುಡಿಯೋದು ಅಷ್ಟೊಂದು ಒಳ್ಳೆಯದಲ್ಲ, ಆದರೂ ನಾನು ಸ್ವಲ್ಪ ಟೀನೇ ಕುಡಿತೀನಿ. ತುಂಬ ಜಾಸ್ತಿ ಏನು ಕುಡಿಯಲ್ಲ, ಸ್ವಲ್ಪ ಸ್ವಲ್ಪ ಟೀನೇ ಕುಡಿತೀನಿ.
ನೋಡಿ, ಟೀ ಹಾಕ್ತಾಯಿದ್ದೀನಿ ಲೋಟಕ್ಕೆ. ಟೀ ಕುಡ್ದು ಆದಮೇಲೆ ಸ್ವಲ್ಪ ಹೂ ಸಿಕ್ತಿತ್ತು, ಹೂ ಬಿಡಿಸ್ಕೊಂಬರೋಣ ಅಂತ ಹೋದೆ. ಸ್ವಲ್ಪ ಲೇಟ್ ಆದರೆ ಬಿಡಿಸೋದು, ಅದೆಲ್ಲ ಕಲರೆಲ್ಲ ಒಂಥರ ಶೇಡ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಸ್ಫಟಿಕ ತುಂಬ ಆಡ್ಕೊಂಡು ಬಿಡೋಂಗಾಗುತ್ತೆ, ಅದು ಕಟ್ಟೋದಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಫಸ್ಟು ಹೂ ಬಿಡಿಸ್ಕೊಂಬರೋಣ ಅಂತ ಹೋಗ್ತಿದ್ದೀನಿ. ನೋಡಿ, ತುಂಬಾ ಸಿಗುತ್ತೆ, ಬಿಡಿಸೋದಕ್ಕೂ ಕಟ್ಟೋದಕ್ಕೂ ಸ್ವಲ್ಪ ಟೈಮ್ ಬೇಕು, ತುಂಬಾ ಸಿಗುತ್ತೆ. ಸ್ವಲ್ಪ ಬಿಡಿಸ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಎಲ್ಲರಿಗೂ ಕಷ್ಟ ಅಲ್ವಾ ಹೂ ಬಿಡಿಸೋದು ಕಟ್ಟೋದು ಅಂದರೆ, ಸ್ವಲ್ಪ ಯಪ್ಪ ಯಾರಪ್ಪ ಅಷ್ಟೆಲ್ಲ ಮಾಡೋದು ಅಂತ ಅನಿಸುತ್ತೆ ಅಲ್ವಾ. ಫ್ರೈಡೇ ಸ್ವಲ್ಪ ಕಳ್ಶಿಕ್ಕಾದರೂ ಆಗಲಿ ಅಂತ ಸ್ವಲ್ಪ ಕಿತ್ಕೊಂಬಂದು ಬಿಡಿಸೋಣ ಅಂತ ಹೋಗಿ ನೋಡಿ ಬಿಡಿಸ್ತಿದ್ದೀನಿ. ರಾತ್ರಿ ಸ್ವಲ್ಪ ಮಳೆ ಬಿದ್ದಿದೆ, ಅದಕ್ಕೆ ಎಲ್ಲ ನೀರೆಲ್ಲ ಗಿಡದಲ್ಲಿ ಹೂವು ಅಲ್ಲಿ ಎಲ್ಲ ನೀರು ತುಂಬಿಕೊಂಡಿದೆ. ಸ್ವಲ್ಪ ಎಲ್ಲ ಗಿಡನೆಲ್ಲ ಅಲ್ಲಾಡಿಸ್ಬಿಟ್ಟು ಸ್ವಲ್ಪ ಹೂವು ಕಿತ್ಕೊತಾ ಇದ್ದೀನಿ, ಸ್ವಲ್ಪ ಬಿಡಿಸ್ಕೊಳ್ಳೋಣ ಅಂತ. ನೀರು ಬಿದ್ದರೆ ಹೂವು ಒಂಥರ ಕೈಗೆಲ್ಲ ಮೆತ್ಕೊತಿರುತ್ತೆ, ಕಟ್ಟೋದಕ್ಕೂ ಆಗಲ್ಲ, ಸ್ವಲ್ಪ ನೀರಿರೋದ್ರಿಂದ. ಅದಕ್ಕೆ ಸ್ವಲ್ಪ ಇಟ್ಟು ಆಮೇಲೆ ಕಟ್ಕೊಳ್ಳೋಣ ಅಂತ ಎಲ್ಲ ಬಿಡಿಸ್ಕೊಂಡು ಬರ್ತಾಯಿದ್ದೀನಿ. ಹೂ ಬಿಡಿಸ್ಕೊಂಬಂದು ಆಮೇಲೆ ಟಿಫನ್ ರೆಡಿ ಮಾಡೋಣ ಅಂತ ಬಂದೆ. ನೋಡಿ, ಚಪಾತಿ ಹಾಕ್ತಾಯಿದ್ದೀನಿ, ಡ್ರೈ ಚಪಾತಿ ಹಾಕ್ತಾಯಿದ್ದೀನಿ. ಚಪಾತಿ ಹಿಟ್ಟು ಕಲಸೋದಕ್ಕೆ ನಾನು ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕ್ಕೊತೀನಿ, ಉಪ್ಪು ನೀರು ಹಾಕಿ ಕಲಿಸ್ತೀನಿ ಅಷ್ಟೇ. ತುಂಬಾ ಸಾಫ್ಟಾಗಿ ಚೆನ್ನಾಗೇ ಬರುತ್ತೆ. ನೋಡಿ, ಎಲ್ಲ ಉಬ್ಕೊಂಡೇ ಬರ್ತಾಯಿದೆ. ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಇಟ್ಟಿರ್ತೀನಿ. ಅರ್ಜೆಂಟು ಅನ್ನೋಂಗಿದ್ರೆ ಕಲಸಿದ ತಕ್ಷಣವೇ ಚಪಾತಿ ಮಾಡೋಕ್ಕೆ ಇಟ್ಬಿಡ್ತೀನಿ. ಟೈಮ್ ಇದ್ದರೆ ಹಿಟ್ಟು ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡ್ತೀನಿ, ಇಲ್ಲ ಅಂದರೆ ಹಾಗೆ ಚಪಾತಿ ಮಾಡೋದಕ್ಕೆ ರೆಡಿ ಮಾಡ್ಕೊತೀನಿ. ಚಪಾತಿ ಜೊತೆ ಕಾಂಬಿನೇಷನ್ ಆಗಿ ಇವತ್ತು ವೆಜಿಟೇಬಲ್ ಕರಿ ಅಥವಾ ಗ್ರೇವಿ ಥರ ಮಾಡಿದ್ದೆ. ಸಿಂಪಲ್ಲಾಗಿ ಮಾಡಿದ್ರು ತುಂಬಾ ಟೇಸ್ಟಾಗಿರುತ್ತೆ. ಚಪಾತಿಗಂತೂ ಏಳು ಮಾಡಿಸಿದ ಥರ ಇರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ನಾನು ಇದನ್ನು ಹೇಗೆ ಮಾಡಿದ್ದೀನಿ ಅಂದರೆ, ಕ್ಯಾರೆಟ್, ಕ್ಯಾಪ್ಸಿಕಮ್, ಪೊಟೆಟೊನ ಉದ್ದುದ್ದ ಹಚ್ಕೊಂಡಿದ್ದೀನಿ. ಯಾವ ತರಕಾರಿ ಬೇಕಿದ್ದರೂ ಹಾಕ್ಕೊಬೋದು. ನನ್ನ ಮನೇಲಿ ಇಷ್ಟಿತ್ತು, ಇಷ್ಟು ಹಾಕಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಈರುಳ್ಳಿ, ಟೊಮೆಟೊ ಹಚ್ಕೊಬೇಕಾಗುತ್ತೆ, ಜೊತೆಗೆ ಸ್ವಲ್ಪ ಕೊತ್ತಂಬರಿ. ಇಷ್ಟನ್ನು ಹಚ್ಚಿ ಇಟ್ಕೊಂಡು ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಮತ್ತು ಈರುಳ್ಳಿ, ಟೊಮೆಟೊ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಆಮೇಲೆ ಹಚ್ಚಿ ಚೆನ್ನಾಗಿ ತೊಳೆದು ಹಚ್ಚಿರೋ ಅಂಥ ತರಕಾರಿನ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಗರಂ ಮಸಾಲ ಪೌಡರ್, ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಒಂದು ಒಳ್ಳೆ ವೆಜಿಟೇಬಲ್ ಕರಿ ರೆಡಿ ಆಗುತ್ತೆ. ಇನ್ನು ಟಿಫನ್ ಎಲ್ಲ ರೆಡಿ ಮಾಡಿಟ್ಟು ಹೂ ಬಿಡಿಸ್ಕೊಂಬಂದಿದ್ದೆ ಅಲ್ವಾ, ಅದನ್ನೆಲ್ಲ ಕಟ್ಟೋಣ ಸ್ವಲ್ಪ ಅಂತ ಕಟ್ತಿದ್ದೀನಿ. ಹೂವೆಲ್ಲ ಕಟ್ಟಿದ್ದಾಯಿತು. ಈಗ ಮನೆ ಇನ್ನೊಂದು ಸಾರಿ ಗುಡಿಸ್ಬಿಟ್ಟು ಒರೆಸ್ತಾ ಇದ್ದೀನಿ. ಬೆಳಗ್ಗೆ ಒಂದು ಸಾರಿ ಕಸ ಎಲ್ಲ ಗುಡಿಸಿರ್ತೀನಿ, ಮತ್ತು ಇನ್ನೊಂದು ಸಾರಿ ಗುಡಿಸ್ಬಿಟ್ಟು ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಇನ್ನು ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಆಮೇಲೆ ಪೂಜೆ ಮಾಡೋದು. ಪೂಜೆ ಮಾಡಿದ್ರೆ ಬೆಳಗಿನ ಕೆಲಸ ಮುಗಿಯುತ್ತೆ. ಈಗ ಸ್ನಾನ ಮಾಡ್ಕೊಂಬಂದೆ. ಫ್ರೈಡೇ ಅಂತೂ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯಲ್ಲ, ಎಷ್ಟು ಕೆಲಸ ಮಾಡಿದ್ರೂ ಇದ್ದೇ ಇರುತ್ತೆ. ಪೂಜೆ, ಒರೆಸೋದು, ಗುಡಿಸೋದು ಸಾಮಾನ್ಯವಾಗಿ ಡೈಲಿನೂ ಇರುತ್ತೆ. ಆದರೆ ಫ್ರೈಡೇ ಏನೋ ಒಂಥರ ಸ್ಪೆಷಲ್ ಅಂತ ಇರುತ್ತೆ, ಪೂಜೆ ಮಾಡಬೇಕು ಅಂತ ಏನೋ ಒಂಥರ ಹಬ್ಬದ ಕಳೆ ಪೂಜೆ ಮಾಡಬೇಕಲ್ವ ಅಂತ ಎಲ್ಲ ನಾರ್ಮಲ್ ಕ್ಲೀನ್ಗಿಂತ ಎಕ್ಸ್ಟ್ರಾ ಕ್ಲೀನೆಲ್ಲ ಮಾಡಿಕೊಂಡು ಮಾಡ್ತೀವಲ್ವ, ಅದಕ್ಕೆ ಸ್ವಲ್ಪ ಕೆಲಸ ಅಂತ ಅನಿಸುತ್ತೆ. ಇವತ್ತು ನೈವೇದ್ಯಕ್ಕೆ ಪಂಚಾಮೃತ ಮಾಡೋಣ ಅಂತ ಮಾಡ್ತಿದ್ದೀನಿ, ಹಾಗೆ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ 3 ಥರ ಹಣ್ಣು ತೊಗೊಂಡಿದ್ದೀನಿ. ಎಷ್ಟು ಥರ ಹಣ್ಣು ಬೇಕಿದ್ದರೂ ತೊಗೊಬೋದು. ನಾನಿಲ್ಲಿ 3 ಥರ ತೊಗೊಂಡಿದ್ದೀನಿ. ದಾಳಂಬ್ರೆ ಮತ್ತು ಆಪಲ್, ಬನಾನ 3 ತೊಗೊಂಡಿದ್ದೀನಿ. ಪೊಮೊಗ್ರೆನೇಟ್, ಬಾನಾನ ಮತ್ತು ಆಪಲ್ 3 ಥರ ಹಣ್ಣು ತೊಗೊಂಡಿದ್ದೀನಿ. 5 ಥರ ಇನ್ನೂ ಪೈನಾಪಲ್, ಸಪೋಟ ಏನು ಬೇಕಿದ್ದರೂ ಹಾಕ್ಕೊಬೋದು. ಮನೆಯಲ್ಲಿ 3 ಥರ ಇತ್ತು ಅಂತ ನಾನು 3 ಥರ ಹಣ್ಣು ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ದಾಳಂಬ್ರಿ ಸ್ವಲ್ಪ ಬಿಡಿಸ್ಕೊಂಡಿದ್ದೀನಿ, ಸ್ವಲ್ಪ ಮಾಡ್ತಾಯಿದ್ದೀನಿ, ತುಂಬ ಏನು ಮಾಡ್ತಿಲ್ಲ. ನೋಡಿ, ದಾಳಂಬ್ರಿ ಸ್ವಲ್ಪ ಬಿಡಿಸಿಟ್ಟಿದ್ದೀನಿ. ಈಗ ಬನಾನನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಎಲ್ಲ ದೇವತಾ ಕಾರ್ಯಗಳಲ್ಲೂ ಮಿಸ್ ಇಲ್ಲದೆ ಮಾಡೋಂಥ ಪ್ರಸಾದ, ನೈವೇದ್ಯದ ಪ್ರಸಾದ ಅಂದರೆ ಪಂಚಾಮೃತನೇ. ಪಂಚಾಮೃತ ತುಂಬ ಶ್ರೇಷ್ಠವಾದ ನೈವೇದ್ಯ ಅಂತಲೇ ಹೇಳ್ಬೋದು. ನಾವು ಮನೆಯಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಎಲ್ಲ ಬಾಳೆಹಣ್ಣು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಆಪಲ್ಲು ಅಷ್ಟೇ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಾಡ್ತಿರೋದ್ರಿಂದ ಎಲ್ಲನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇದನ್ನು ಪಂಚಾಮೃತ ಅಂತ ಯಾಕೆ ಕರೀತಾರೆ ಗೊತ್ತಾ? ರಸಾಯನ ಅಂತ ಅನ್ಬೋದು. ಈಗ ಬಾಳೆಹಣ್ಣು ರಸಾಯನ ಅಂತೀವಿ, ಈಗ ಆಪಲ್ ರಸಾಯನ ಅಂತ ಕರಿಬೋದಲ್ವ? ಯಾಕೆ ಕರಿಯಲ್ಲ, ಪಂಚಾಮೃತನೇ ಅಂತ ಯಾಕೆ ಹೇಳ್ತೀವಿ ಅಂದರೆ, ಇದಕ್ಕೆ ಪಂಚ ಅಮೃತಗಳು ಹಾಕೋದ್ರಿಂದ ಇದನ್ನು ಪಂಚ ಅಮೃತ ಅಂತ ಕರಿತೀವಿ. ಆ ಪಂಚ ಅಮೃತಗಳು ಯಾವ್ಯಾವಪ್ಪ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸ್ವಲ್ಪ ನೀರು ಹಾಕಬೇಕು. ಅದು ಹಾಕಿದ್ರೇ ಪಂಚ ಅಮೃತಗಳು ಆಗೋದು. ಇದು 5 ಹಾಕಿ ಮಾಡೋದಕ್ಕೆ ಇದನ್ನು ಪಂಚ ಅಮೃತ ಅಂತಾರೆ. ಇದನ್ನು 5ನ್ನು ಪಂಚ ಅಮೃತಗಳು ಅಂತ ಕರಿತೀವಿ. ಈ 5 ಪದಾರ್ಥಗಳಲ್ಲಿ ದೈವಿಕ ಶಕ್ತಿ ಇರೋದ್ರಿಂದ ಇದನ್ನು ಪಂಚ ಅಮೃತ ಅಂತ ಕರಿತೀವಿ. ಅದರಿಂದ ದೇವರಿಗೆ ನೈವೇದ್ಯ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಎಲ್ಲ ದೇವತಾ ಕಾರ್ಯಗಳಲ್ಲೂ ಪಂಚಾಮೃತನ ಮಾಡ್ತಾರೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ಪಂಚಾಮೃತವನ್ನು ಮಾಡ್ತಾರೆ. ನಾವು ಮನೆಯಲ್ಲಿ ನೈವೇದ್ಯಕ್ಕೆ ಪಂಚಾಮೃತನ ಶುಕ್ರವಾರ, ಮಂಗಳವಾರ ಇಲ್ಲ ಶನಿವಾರ ಈ ಥರ ಮಾಡಿಟ್ರೆ ತುಂಬಾ ಒಳ್ಳೆಯದು. ಅದಕ್ಕೆ ನಾನು ಇವತ್ತು ಪಂಚಾಮೃತನ ಮಾಡ್ತಾಯಿದ್ದೀನಿ. ಈ ಥರ ಹಣ್ಣು ಕಟ್ ಮಾಡಿ ಹಾಕಿದ್ದೀನಿ ನೋಡಿ, ಹಾಲು ಹಾಕಿದ್ದೀನಿ, ಅದು ವಿಡಿಯೋ ಆಗಿಲ್ಲ ನೋಡಿ, ಕೆಳಗಡೆ ಕಾಣ್ತಿದೆಯಲ್ಲ. ಒಂದು ಲೋಟ ಹಾಲು ಹಾಕಿದ್ದೀನಿ, ಅರ್ಧ ಲೋಟ ಅಷ್ಟು ಮೊಸರು ಹಾಕಿದ್ದೀನಿ, ಸ್ವಲ್ಪ ಜೇನುತುಪ್ಪ ಹಾಕ್ತಾಯಿದ್ದೀನಿ. ಇದು ಮಾಮೂಲಿ ಹಸುವಿನ ತುಪ್ಪ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಸ್ಪೂನಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸು ಅಷ್ಟೇ ಎಲ್ಲನೂ ಹಾಕ್ಕೊಬೋದು. ನಾನು ಒಂದು ಬಾದಾಮಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ, ಸ್ವಲ್ಪ ದ್ರಾಕ್ಷಿ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಖರ್ಜೂರ ಹಾಕ್ತಾಯಿದ್ದೀನಿ, ಹಾಗೆ ಏಲಕ್ಕಿ ಬೀಜನೂ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಕೂಡ ಹಾಕಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಂಚಾಮೃತ ರೆಡಿ ಆಗುತ್ತೆ. ತಿನ್ನೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
ಪೂಜೆ ಮುಗೀತು, ಈಗ ಟಿಫನ್ನು ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂತ ನಮ್ಮ ಗಿಡದಲ್ಲೇ ಸೋಸೆಕಾಯಿ ಇತ್ತು ನೋಡಿ, ಸೋಸೆಕಾಯಿ ಗಿಡ ಹಾಕಿದ್ದೀವಿ. ಇದನ್ನು ಚಪ್ಪರ ಬದನೆಕಾಯಿನೂ ಅಂತ ಅಂತೀವಿ. ಮನೆ ಹತ್ರ ಇದೆ, ತುಂಬಾ ಕಾಯಿ ಬಿಡುತ್ತೆ, ಎಷ್ಟೊಂದು ಬಿಡುತ್ತೆ ಗೊತ್ತಾ, ಎಲ್ಲರಿಗೂ ಕೊಡ್ತಾ ಇರ್ತೀನಿ. ಅಲ್ಗೂ ಇನ್ನೂ ಗಿಡದಲ್ಲಿದೆ. ಮೊನ್ನೆ ನಮ್ಮಮ್ಮ ಬಂದಿದ್ದರು, ತೊಗೊಂಡೋಗಮ್ಮ ಅಂದರೆ ಅಯ್ಯೋ ನಮ್ಮ ಗಿಡದಲ್ಲೇ ಇದೆ, ಯಾರಮ್ಮ ತಿನ್ನೋಲ್ಲ ಅಂತ ಅವರು ತೊಗೊಂಡೋಗಿಲ್ಲ. ಹಂಗಾಗಿ ಎಲ್ಲರಿಗೂ ಕೊಡ್ತಾ ಇರ್ತೀನಿ. ನಮ್ಮ ಮನೆ ಅಕ್ಕಪಕ್ಕ ಇರೋರಿಗೆಲ್ಲ ಎಷ್ಟೊಂದು ಕೊಟ್ಟಿದ್ದೀನಿ. ಅಲ್ಗೂ ಇನ್ನೂ ಅಷ್ಟಿದೆ, ಕೀಳ್ತಾ ಇದ್ದರೆ ಬಿಡ್ತಾನೆ ಇರುತ್ತೆ. ಅದನ್ನು ಹಾಕಿ ಇವತ್ತು ಸಾಂಬಾರು ಮಾಡೋಣ ಅಂದರೆ ಬಸ್ಸಾರು ಮಾಡೋಣ ಅಂತ ಮಾಡ್ತಿದ್ದೀನಿ. ಕಾಳು ಮತ್ತು ಏನಪ್ಪ ಅಲಸಂದಿ ಕಾಳು ಮತ್ತು ಈ ಸೋಸೆಕಾಯಿ ಹಾಕಿ ಪಲ್ಯ ಮಾಡಿ ಮತ್ತು ಬಸ್ಸಾರು ಥರ ಮಾಡೋದು ಅಂತ ಮಾಡ್ತಿದ್ದೀನಿ. ಎಲ್ಲ ಕಾಯಿ ಎಲ್ಲ ಕಿತ್ಕೊಂಬಂದು ಹಚ್ಬಿಟ್ಟು ಎಲ್ಲ ಬೇಯಿಸಿ ಇಟ್ಟಿದ್ದೀನಿ. ಈಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಬೋದು. ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಹಾಗೆ 2 ಬೇಡಿಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಈರುಳ್ಳಿ ಹಚ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಟರ್ಮರಿಕ್ ಪೌಡರ್, ಸ್ವಲ್ಪ ಚಿಲ್ಲಿ ಪೌಡರ್, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಕಾಳು ಮತ್ತು ತರಕಾರಿ ಬೇಯಿಸಿರೋದಕ್ಕೆ ಸಾಲ್ಟ್ ಹಾಕಿದ್ದೀನಿ. ಇವಾಗ ಒಗ್ಗರಣೆಗೆ ಮಾತ್ರ ಸ್ವಲ್ಪ ಒಂದು ಪಿಂಚಷ್ಟು ಹಾಕ್ತಾಯಿದ್ದೀನಿ. ಇದೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಚ್ಚಾಕಿ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಬೇಯಿಸಿಟ್ಕೊಂಡಿರೋ ಅಂಥ ತರಕಾರಿನ ಹಾಕಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಯಿತು. ಇದನ್ನು ಸೈಡ್ ಡಿಶ್ ಆಗು ತಿನ್ಬೋದು. ಅಂದರೆ ಅನ್ನ ಸಾಂಬಾರು, ಅನ್ನ ರಸ, ಮುದ್ದೆ ಜೊತೆ ಮುದ್ದೆ ಚಟ್ನಿ, ಮುದ್ದೆ ಗೊಜ್ಜು, ಚಪಾತಿ ಜೊತೆ ಎಲ್ಲದ್ರ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಪಲ್ಯ ರೆಡಿ ಆಯಿತು. ಈಗ ಬಸ್ಸಾರು ಮಾಡಿಟ್ಟಿದ್ದೀನಿ. ರಾತ್ರಿಗೆ ಇನ್ನು ಮುದ್ದೆ ಅನ್ನ ಮಾಡಿಕೊಂಡ್ರೆ ರಾತ್ರಿಗೆ ಆಗುತ್ತೆ ಇದು ಅಂತ ಇವಾಗಲೇ ಮಾಡಿಟ್ಟೆ ಸಾಂಬಾರನ್ನು. ಸಾಂಬಾರು ರೆಡಿಯಾಗಿದೆ ನೋಡಿ, ಈ ಕಡೆ ಕಾಯ್ತಾ ಇದೆ. Friends, Friday morning to afternoon vlog ಇದಾಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಅಂತ ಹೇಳ್ತಾ thank you, thanks for watching.